ಸ್ವಲ್ಪ ಸ್ಲೋ ಮಾಡಿ, ನೀಟಾಗಿ ವಿಡಿಯೋ ಮಾಡಿ.
ದರ್ಶನ್.
ಮುಂದೆ ಹೋಗಪ್ಪ.
ಹೇಳಿದೆ ಇಲ್ಲೇ ನಾವೆಲ್ಲ ಎನ್ಕ್ವೈರಿ ಮಾಡಿ ಇಲ್ಲೇ ರಿಪೋರ್ಟ್ ಕೊಡಕ್ಕೆ.
ಮೀಡಿಯಾ ಮುಂದೆ ಮಾತಾಡ್ತಾ ಇದ್ರು.
ಅಲ್ಲ, ಮಾತಾಡಿದಲ್ಲ, ಮಾತಾಡಿಲ್ಲ, ಅದೇ ಕ್ರಾಸ್ ಮಾಡ್ತಾ ಕೂತ್ಕೊಂಡ್ರೆ ಇದಾಗ್ತದಾ?
ಇನ್ನು ತನಿಖೆಗೆ ನಾವು ಏನು ಬೇಕೋ ಸಹಕಾರ ಮಾಡ್ತೀವಿ. ಅದೇನಿದ್ರೆ ಅದು ಮುಂದುವರ್ಸು.
ಸರ್, ನಿಮಗೂ ಮಕ್ಕಳಿದ್ದಾವೆ. ನಿಷ್ಠೆಯಿಂದ ನೀವು ತನಿಖೆಗೆ ಸಹಕಾರ ಕೊಡಿ ಸಾಕು ನಮ್ಗೆ.
ಖಂಡಿತ. 100ಕ್ಕೆ 100% ನನ್ನ ಕಡೆಯಿಂದ ಎಲ್ಲ ಸಹಕಾರ ಮಾಡ್ತೀವಿ.
ಈಗ ಪ್ರಾಣ ಹೋಗಿದೆ, ಯಾರು ತಂದ್ಕೊಡಕ್ಕಾಗಲ್ಲ.
ನಮಗೂ ತುಂಬಾ ದುಃಖ ಇದೆ, ಬಹಳ ಕಷ್ಟ ಆಗ್ತಿದೆ, ನೋವು ಅನುಭವಿಸೋದು ಕಷ್ಟ ಆಗ್ತಿದೆ. ನೀವು ಸಹಕಾರ ಮಾಡಿ ಅಷ್ಟೇ.
ಮಾಡಿದೀವಿ ಸರ್, ಮಾಡ್ತಾನೆ ಇದ್ದೀವಿ. ಇದುವರೆಗೆ ಏನ್ ನಿಮ್ಗೆ ತೊಂದರೆ ಆಗಿದೆಯಾ?
ಇಷ್ಟೊಂದು ಸಹಕಾರ, ಇಷ್ಟೊಂದು ಸಹಕಾರ ನಿಮ್ಗೆ ಯಾರು ಮಾಡಿಲ್ಲ.
ಇಷ್ಟೊಂದು ತಾಳ್ಮೆಯಿಂದ ಯಾರು ಮಾಡ್ತಾ ಇರಲಿಲ್ಲ.
ಖಂಡಿತ ಒಪ್ಕೋತೀನಿ. ದಯವಿಟ್ಟು ಅದು ಏನಿದೆ ಮುಂದುವರ್ಸೋಕ್ಕೆ ಪ್ರಯತ್ನ ಮಾಡೋಣ.
ನಮ್ಗೆ ಮುಂದೆ ಕತ್ತಿಸ್ಬೇಕು ಅನ್ಸೋದನ್ನ ಬೇಡ, ಸುಮ್ಮನೆ ಇದೀವಿ.
ಎಲ್ಲ ಮಾತಾಡ್ಬೇಕು.
ಅಲ್ಲ ಸರ್, ನಮ್ಗೆ ಮನ್ಸು ಸರ್, ತಮಾಷೆ ಅಲ್ಲ ಸರ್.
ಸರ್,
ಯಾಕೆ ಸುಮ್ಮನೆ ಇದ್ವಿ ಅಂತೆ ಸರ್.
ಹೋಯ್ತು, ಪ್ರಾಣ
ಆಗುತ್ತೆ. ಆಪರೇಷನ್ ಮಾಡಿದಾಗ ಇನ್ ಕೇಸ್ ಏನು ಮೇಜರ್ ಆಪರೇಷನ್ ಅಲ್ಲ, ಮೈನರ್ ಆಪರೇಷನ್ ಮಾಡಿರೋದು ನೀವು. ಮೈನರ್ ಆಪರೇಷನ್ ಮಾಡಿದಾಗ ಏನು ಎಫೆಕ್ಟ್ ಬರುತ್ತೆ, ಯಾಕೆ ಈ ಥರ ಆಗುತ್ತೆ ಅಂತ ನಿಮ್ಗೆ ಗೊತ್ತಿಲ್ವಾ?
ಅಲ್ಲ, ಗೊತ್ತಿದೆ ಅಂದ್ರೆ ನಾವು ಯಾತಕ್ಕೆ ಮಾಡ್ತೀವಿ?
ಅಲ್ಲ sir, as A doctor, ನಾನು ಆಸ್ ಎ ಡಾಕ್ಟರ್.
operation ಆದ್ಮೇಲೆ ಅರ್ಥ ಆಯ್ತು.
ಈಗ ಅದನ್ನೆಲ್ಲ ಈಗ ಮಾಡ್ತಾ
ಕೆಲವು ಮೆಡಿಕಲ್ ವಿಷಯದಲ್ಲಿ ಈ ತರ ತನಿಖೆಗೆ ಹೇಳ್ತೀವಿ.
ಎಲ್ಲ ಮಾಡ್ತಾ
ಅದಕ್ಕೇನು ಸಹಕಾರ. 22 ವರ್ಷ ಹುಡುಗಿ ದೀಪ್ತಿ ಅನ್ನೋ
ನೋಡಿ, ಆ ಕಡೆ ಒಂದ್ ನಿಮಿಷ ಇರಿ.
ತೊಂದರೆ ಬಂದು ಅಡ್ಮಿಟ್ ಆಗಿದ್ದಾಳೆ. ಅಡ್ಮಿಟ್ ಆದ್ಮೇಲೆ ಬೇಕಾದ ಟೆಸ್ಟ್ಗಳೆಲ್ಲ ಮಾಡಿದ್ವಿ. ಇವತ್ತು ಬೆಳಗ್ಗೆ ಆಪರೇಷನ್ ಮಾಡ್ಬೇಕಂತ ಎಲ್ಲ ಪ್ರಿಪರೇಷನ್ ಮಾಡಿ, ಎಲ್ಲ ಚೆನ್ನಾಗಿದೆ ಅಂತ ಮಧ್ಯಾಹ್ನ ಆಪರೇಷನ್ಗೆ ತಗೊಂಡೋಗಿ ಆಪರೇಷನ್ ಎಲ್ಲ ಚೆನ್ನಾಗಾಗಿದೆ. ಪಿತ್ತಕೋಶದ ಕಲ್ಲು, ಪಿತ್ತಕೋಶ ಎಲ್ಲ ರಿಮೂವ್ ಮಾಡಿದ್ವಿ. ಪೇಷಂಟು ಚೆನ್ನಾಗಿ ಇದ್ದಾಗ ವಾರ್ಡಿಗೆ ಶಿಫ್ಟ್ ಮಾಡಿದ್ವಿ. ವಾರ್ಡಿಗೆ ಶಿಫ್ಟ್ ಮಾಡಿ 1 ಅವರ್ ಆದಮೇಲೆ ಸಡನ್ನಾಗಿ ಉಸಿರಾಟ ನಿಂತು ತೊಂದರೆ ಆಯಿತು. ತಕ್ಷಣ ನಾನು ಬೇರೆ ಆಪ್ರೇಷನ್ ಮಾಡ್ತಾ ಇರೋದು ಬಿಟ್ಬಿಟ್ಟು ಹೋಗಿ ಆ ಮಗ ಹುಡುಗಿನ ಅಟೆಂಡ್ ಮಾಡಿ ನಮ್ಮ ಕೈಲಾದಷ್ಟು ಫುಲ್ ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ವಿ. ಆದರೂ ಹಿಂಗೆ ಆಗೋಗಿದೆ. ಸೊ ಅದಕ್ಕೆ ನಮಗೆ ಅರ್ಥ ಆಗ್ತಿಲ್ಲ ಯಾಕೆ ಈ ಥರ ಆಯಿತು ಅಂತ. ಸೊ ಅದಕ್ಕೆ ಮುಂದೆ ತನಿಖೆಗೆ ಎಲ್ಲ ದಾಖಲೆಗಳು ಕೊಡ್ತೀವಿ. ನಮ್ಮ ಕಡೆಯಿಂದ ಎಲ್ಲ ಕೋಆಪ್ರೇಷನ್ ಕೊಡ್ತೀವಿ. ಅದು ಏನು ನಡೆದಿದೆ, ಏನಿದ್ರೆ ಅದು ಸಹಕಾರ ಕೊಡ್ತೀವಿ. ಆ ಮಗುಗೆ ಅನ್ಯಾಯ ಆಗ್ದಂಗೆ ನಾವೇನು ಒಂಚೂರು ಆ ಮಗು ನನ್ನ ಮಗಳಿದ್ದಂಗೆ. ನಮಗೆ ಅರ್ಥ ಮಾಡ್ಕೊಳಕ್ಕಾಗ್ತಾ ಇಲ್ಲ ಯಾಕೆ ಹಿಂಗಾಯಿತು ಅಂತ.
ಸರಿ ಸರ್, ಡಾಕ್ಟರ್ ಇದು ಮೆಡಿಕಲ್ ಮಿಸ್ಟೇಕ್ ಆಗಿದೆ ಅಂತ ಹೇಳ್ತಾರೆ.
ಈಗ ಹುಡುಗಿ ಹೆಸರು, ಹುಡುಗಿ ಏನು ಕೆಲಸ?
ದೀಪ್ತಿ ಅವರು ಸಾಫ್ಟ್ವೇರ್ ಇಂಜಿನಿಯರ್.
ಎಲ್ಲಿ ಕೆಲಸ? ಎಷ್ಟು ವಯಸ್ಸು? ಮದುವೆ ಆಗಿದೆ?
ಇಲ್ಲ.
ನಿಮ್ಮ ಹೆಸರು?
ಡಾಕ್ಟರ್ ನಾವು ಹೇಳಿದ್ರು ನಮ್ಮ ಡಾಕ್ಟರ್ ಕರ್ಸ್ಕೊಂಡ್ಬಿಟ್ಟು ಏನು ಸಮಸ್ಯೆ ಆಯ್ತು?
ಹೇಳು, first ಹೇಳು.
ಎಷ್ಟು ನಿರ್ಲಕ್ಷ್ಯತೆ ಅಂದರೆ, 7 ಗಂಟೆಗೆ ಟಿಫನ್ ಕೊಟ್ಟು ಸಂಜೆ 3-4 ಗಂಟೆಗೆ ಆಪರೇಷನ್ ಮಾಡಿದ್ದಾರೆ. ಏನು ಹೊಟ್ಟೆಗೆ ಏನೂ ಕೊಟ್ಟಿಲ್ಲ. ಎಷ್ಟು ನಿರ್ಲಕ್ಷ್ಯ ಫೋಕಸ್ ನೀವೇ ಯೋಚನೆ ಮಾಡ್ತಾರೆ. ಬೆಳಗ್ಗೆ 7 ಗಂಟೆ ಪಾಪ ಟಿಫನ್, ಒಂದೂವರೆ ಇಡ್ಲಿ ತಿಂದಿದ್ದಾರೆ. ನಾನು 4 ಗಂಟೆಗೆ ಆಪರೇಷನ್ ಮಾಡಿ ಮತ್ತೆ 4 ಗಂಟೆ ಆಚೆ ನಮ್ಗೇನು ಹೇಳ್ತಾರೆ, ನಾನು ಡೈರೆಕ್ಟ್ ಡಾಕ್ಟರ್ನ ಕೇಳಿದಾಗ, ಸರ್ ನಾನು ಒಳಗಡೆ ಮಾತಾಡಿಸಿದೆ, ಪೇಷಂಟ್ ಚೆನ್ನಾಗಿದ್ರು, ಸ್ಪಂದಿಸಿದ್ರು ಅಂತ ಹೇಳಿದ್ರು. ಅದು ಸ್ಪಂದಿಸಿದ್ದು ಬರೀ ಏನಾದ್ರು ಕಣ್ಣು ಮರೆ ಮಾಡೋಕ್ಕೆ ಅಷ್ಟೇ.
ಏನು ಏನು ಹೇಳ್ತಾರೆ? ಒತ್ತಾಯ ಏನು ಮಾಡೋದಿದೆ? ಮಗು ಜೀವ ಉಳಿಸ್ಕೊಡೋಕ್ಕಾಗುತ್ತಾ? ಆಗೋದಿಲ್ಲ. ಕಾನೂನು ರೀತಿ ಏನು ನಡಿಬೇಕೋ ಅದು ಆಗಬೇಕು. ಈ ಆಸ್ಪತ್ರೆಗೆ ಕೂಡಲೇ ಇಂಥ ವೈದ್ಯರನ್ನು ಇಲ್ಲಿಂದ ಖಾಲಿ ಮಾಡಿಸೋಂಥದ್ದಾಗಬೇಕು.
ಸರ್, ನಿಮ್ಮ ಹೆಸರು?
ನಾರಾಯಣ ಸ್ವಾಮಿ.
ಅವ್ರು ಏನಾಗಬೇಕು?